ಈ ಒಂದು ರ್ಯಾಲಿ ಇವತ್ತು ಹುಬ್ಳಿಯಲ್ಲಿ ತಮ್ಮೆಲ್ಲರ ಒಂದು ಸಮ್ಮುಖದಲ್ಲಿ ಏನು ಕೇಂದ್ರ ಸರ್ಕಾರ ಸತತವಾಗಿ ಬೆಲೆ ಏರಿಕೆಯನ್ನ ಮಾಡ್ಕೊಂಡು ಬರ್ತಾ ಇದೆ, ಆ ವಿಚಾರವಾಗಿ ಇವತ್ತು ಬೆಂಗಳೂರಿಂದ, ಬೆಳಗಾವಿಯಿಂದ, ಈಗ ಹುಬ್ಳಿ, ನಾಳೆ ರಾಯಚೂರು, ಇಡೀ ರಾಜ್ಯದಾದ್ಯಂತ ಕೇಂದ್ರ ಸರ್ಕಾರ ಯಾವ ರೀತಿ ಗ್ಯಾಸ್ನ ಬೆಲೆಯನ್ನ ಏರಿಸಿದೆ, ಪೆಟ್ರೋಲ್ ಬೆಲೆ ಏರಿಸಿದೆ, ಡೀಸೆಲ್ ಬೆಲೆ ಏರಿಸಿದೆ. ಈ ಭಾಗದಲ್ಲಿ ಅತಿ ಹೆಚ್ಚು ರೈತರು ಮತ್ತು ಜನಸಾಮಾನ್ಯರು ಯಾವ ರೀತಿ ತತ್ತರಿಸಿ ಹೋಗಿದ್ದಾರೆ ಅನ್ನೋದು ತಮ್ಗೆಲ್ಲರಿಗೂ ಗೊತ್ತಿದೆ. ಬೆಲೆ ಏರಿಕೆಯಿಂದ ಯಾರು ಸಹ ಒಂದು ಮನೆ ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಳೆದ 10 ವರ್ಷಗಳಿಂದ ಸಿಮೆಂಟ್ ಬೆಲೆ ತಗೊಳ್ಳಿ, ಪೇಂಟ್ ಬೆಲೆ ತಗೊಳ್ಳಿ, ಕಲ್ ಬೆಲೆ ತಗೊಳ್ಳಿ, ಮರಳು ಬೆಲೆ ತಗೊಳ್ಳಿ, ಕಬ್ಬಿಣದ ಬೆಲೆ ತಗೊಳ್ಳಿ, ಎಲ್ಲವನ್ನು ತಾವು ನೋಡಿ. ಆ ಹಿಂದೆ ಬೋರ್ಡ್ ಹಾಕಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನ್ ರೇಟ್ ಇತ್ತು, ತಾವೆಲ್ಲ ಅಲ್ಲೇ ಕೂತಿದ್ದೀರಾ, ಅಲ್ಲೇ ಕೂತ್ಕೊಂಡು ಆ ಬೋರ್ಡ್ನ ನೋಡ್ಬೇಕು. ಎಣ್ಣೆ, ಅಡಿಗೆ ಎಣ್ಣೆ ಎಷ್ಟಿತ್ತು, ಬೇಳೆ ಎಷ್ಟಿತ್ತು, ಪ್ರತಿಯೊಂದು ರೇಟು. ಬಿಜೆಪಿಯವರು 10 ವರ್ಷ 12 ವರ್ಷದಿಂದ ಏನ್ ಕೇಂದ್ರ ಸರ್ಕಾರಕ್ಕೆ ಅವ್ರು ಬಂದ ಮೇಲೆ ಸತತವಾಗಿ ದೇಶದಾದ್ಯಂತ ಜನರು ಬೆಲೆ ಏರಿಕೆ ವಿರುದ್ಧ ದಿನನಿತ್ಯ ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಬಿಜೆಪಿ ಸರ್ಕಾರ ಏನು ಒಂದು ನಾಚಿಕೆ ಮಾನ ಮರ್ಯಾದೆ ಇಲ್ಲ, ಜನಸಾಮಾನ್ಯರ ನೋವನ್ನ ಕೇಳಿಸ್ಕೊಳ್ಳಕ್ಕೆ ತಯಾರಿಲ್ಲ. ಅವರು ದಿನನಿತ್ಯ ಬೆಲೆಯನ್ನ ಏರಿಕೆಯನ್ನ ಮಾಡ್ತಾ ಇದ್ದಾರೆ. ಬೆಲೆ ಏರಿಕೆಯನ್ನ ನೋಡಿ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ 5 ಗ್ಯಾರಂಟಿಗಳನ್ನ ಕೊಡ್ತು. ಏನಾರ ಮಾಡಿ ಆ ಗ್ಯಾರಂಟಿಗಳನ್ನ ತಪ್ಪಿಸ್ಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನವನ್ನ ಪಟ್ರು. ಒಂದಲ್ಲ ಒಂದು. ಯಾಕೆ ಅಂದ್ರೆ ಬಡವ್ರಿಗೆ ಯಾರಿಗೋ 2000 ರೂಪಾಯಿ ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ ಹೋಗ್ಬಾರ್ದು, ಮಹಿಳೆಯರು ಬಸ್ಸಲ್ಲಿ ಫ್ರೀ ಬಸ್ ಓಡಬಾರ್ದು, ಓಡಾಡಬಾರ್ದು, ಉಚಿತ ಅಕ್ಕಿ ಸಿಗ್ಬಾರ್ದು ಅವ್ರಿಗೆ. ಈ ರೀತಿಯಾದಂತ ಎಲ್ಲ 5 ಗ್ಯಾರಂಟಿಗಳನ್ನ ಯುವಕರು ಏನು ಡಿಗ್ರಿ ಓದಿದ್ದಾರೆ, ಯುವ ಧ್ವನಿ ಅವರ ಖಾತೆಗೆ ಏನ್ ಹಣ ಹೋಗ್ತಾ ಇದೆ ಪ್ರತಿ ತಿಂಗಳು, ಅದನ್ನೆಲ್ಲವನ್ನು ತಡಿಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನ ಪಟ್ಟು ಸುಸ್ತಾಗಿ ಈಗ ಜನ ಆಕ್ರೋಶ ಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಯಾವ ಖುಷಿಗೆ ಮಾಡ್ತಾ ಇದ್ದಾರೆ ಬಿಜೆಪಿಯವರು? ಬಿಜೆಪಿಯವರಿಗೆ ನಾನು ಕೇಳ್ತೀನಿ, ಬಿಜೆಪಿಯವರಿಗೆ ಬಿ ಅನ್ನೋ ಶಬ್ದ, ಬೆಲೆ ಏರಿಕೆ ಅನ್ನೋ ಶಬ್ದ ಅವ್ರಿಗೆ ಮರ್ತೋಗಿದೆ. ನಿರುದ್ಯೋಗ ನೀವು ಅನ್ನೋ ಶಬ್ದ ಅವ್ರಿಗೆ ಮರ್ತೋಗಿದೆ. ಯಾಕೆ ಅಂದ್ರೆ ಇದ್ರ ಬಗ್ಗೆ ಅವ್ರು ಏನೂ ಮಾತಾಡಲ್ಲ. ನೀವು ಬೆಲೆ ಏರಿಕೆ, ನಿರುದ್ಯೋಗ, ಕರಪ್ಷನ್ ಬಗ್ಗೆ ಮಾತಾಡಿದ್ರೆ ಅವರು ಪಾಕಿಸ್ತಾನ, ಹಿಂದೂ, ಮುಸ್ಲಿಂ ಈ 3-4 ಬಿಟ್ರೆ ಅವ್ರ ಹತ್ರ ಉತ್ತರ ಮತ್ತೊಂದಿಲ್ಲ.
ಏನೆಲ್ಲ ಆಗ್ತಾ ಇದೆ ತಮ್ಗೆಲ್ಲ ಗೊತ್ತಿದೆ. ರಾಹುಲ್ ಗಾಂಧಿ ಅವರು ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ಭಾರತ್ ಜೋಡೋ ಯಾತ್ರೆಯನ್ನ ಮಾಡಿ 4,500 ಕಿಲೋಮೀಟರ್ 150 ದಿನಗಳ ಸತತವನ್ನ ಯಾತ್ರೆಯನ್ನ ಮಾಡಿ ಈ ದೇಶದ ಸಂವಿಧಾನವನ್ನ ಉಳಿಸ್ಲಿಕ್ಕೆ, ಈ ದೇಶವನ್ನ ಉಳಿಸ್ಲಿಕ್ಕೆ ಏಕೈಕ ನಾಯಕ ಸತತವಾಗಿ ದೇಶದಲ್ಲಿ ಯಾರು ಹೋರಾಡ್ತಾ ಇದ್ದಾರೆ ಅಂದ್ರೆ ಅದು ರಾಹುಲ್ ಗಾಂಧಿ ಅನ್ನೋರು. ಎಷ್ಟು ಮಟ್ಟಿಗೆ ಅವರು ರಾಹುಲ್ ಗಾಂಧಿ ಅವರ ವಿರುದ್ಧ ಹೇಳಿಕೆಗಳನ್ನ ಕೊಟ್ಟರು ಅನ್ನೋದು ತಾವು ನೋಡಿದ್ದೀರಾ. ಇವ್ರಿಗೆ ಹೇಳಿಕೆ ಕೊಡೋದ್ ಬಿಟ್ರೆ ಬೇರೆ ಇನ್ನೇನಿಲ್ಲ. ಟಿವಿ ಮುಂದೆ ವೀರ ಪೌರುಷ, ಟಿವಿ ಪೇಪರ್ ಮುಂದೆ ಬಿಜೆಪಿ ನಾಯಕರು ಏನು ಮಾತಾಡ್ತಾರೆ ಅಂದ್ರೆ ವೀರಾವೇಶದಿಂದ ಮಾತಾಡ್ತಾರೆ ಬಿಟ್ರೆ ಅವ್ರು ಯಾವತ್ತಾರ ಕರ್ನಾಟಕಕ್ಕೆ 4 ಲಕ್ಷ GST ಹಣ ಬರೋದಿದೆ ಇನ್ನು, ಅದ್ರ ಬಗ್ಗೆ ಮಾತಾಡ್ತಾರ? ಯಾವ ಬಿಜೆಪಿ ನಾಯಕರು ಮಾತಾಡಲ್ಲ. 19 ಜನಕ್ಕೆ ದಂಡಪಿಂಡಗಳು ಏನು MP ಆಗಿ ಹೋಗಿದ್ದಾರೆ, ಅವರು ಅಲ್ಲಿ ಧ್ವನಿ ಎತ್ತಲ್ಲ. ಆ ತೇಜಸ್ವಿ ಸೂರ್ಯ ನಿನ್ನೆ ಪ್ರೆಸ್ ಮೀಟ್ ಮಾಡಿ ಬೇರೆ ಹೇಳ್ತಾ ಇದ್ದಾನೆ, 10 ಲಕ್ಷ ರೂಪಾಯಿ ಏನು ಒಂದು ಕಾಶ್ಮೀರಲ್ಲಿ ಪೆಲ್ಗಾಮಲ್ಲಿ ಅಟ್ಯಾಕ್ ಆದ ಒಂದು ಆ ಪರಿಹಾರ 10 ಲಕ್ಷ ಕೊಟ್ರು ಅಂತ. ನಾನು ಇವ್ರಿಗೆ ಕೇಳ್ತೀನಿ, ತೇಜಸ್ವಿ ಸೂರ್ಯ ಅವರೇ, ನೀವು ಕರ್ನಾಟಕದವ್ರು ಅಲ್ಲಿ ಸಿಗಾಕೊಂಡಿದ್ರಲ್ಲ, ಅವ್ರಿಗೆ ವಾಪಸ್ ಮನೆಗೆ ಬರಕ್ಕೆ ಫ್ಲೈಟ್ ಕೂಡ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾಚಿಕೆ ಮಾನ ಮರ್ಯಾದಿಲ್ಲ. ಆಯ್ತು, ರಾಜ್ಯ ಸರ್ಕಾರ ಇಮಿಡಿಯೇಟ್ ಆಗಿ 10,000 ಅನೌನ್ಸ್ 10 ಲಕ್ಷ ಅನೌನ್ಸ್ ಮಾಡಿದ್ರು. ತಾವೆಷ್ಟು ಅನೌನ್ಸ್ ಮಾಡಿದೀರಾ ಕೇಂದ್ರ ಸರ್ಕಾರದಿಂದ ಹೇಳಿ? ಯಾವ ತರ ಧ್ವನಿ ಎತ್ತಿದಾರ ಕರ್ನಾಟಕ ರಾಜ್ಯ ಪರವಾಗಿ? ಯಾವತ್ತೂ ಎತ್ತಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು, ರಾಹುಲ್ ಗಾಂಧಿ ಅವರು ಇಮಿಡಿಯೇಟ್ ಆಗಿ ಹೇಳಿದ್ರು, ಏನು ಒಂದು ಆತಂಕವಾದಿಗಳು ಯಾವ ರೀತಿಯ ಅಟ್ಟಹಾಸವನ್ನ ಮೆರೆದ್ರು, ಆ ವಿಚಾರದಲ್ಲಿ ನಾವು ಒಗ್ಗಟ್ಟಾಗಿ ಪಾಕಿಸ್ತಾನದ ವಿರುದ್ಧ, ಆತಂಕವಾದಿಗಳ ವಿರುದ್ಧ ಹೋರಾಟ ಮಾಡಕ್ಕೆ ನಾವು ಸತಸಿದ್ಧ ಅಂತ. ಆದ್ರೂ ಇವರು ಮೀನಾಮೇಷವನ್ನ ಎಣಿಸ್ತಾ ಇದ್ದಾರೆ. ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಇಂದಿರಾ ಗಾಂಧಿ ಅವರು ಯಾವ ರೀತಿ ಪಾಕಿಸ್ತಾನವನ್ನ ಒಡೆದು ಎರಡು ತುಂಡನ್ನ ಮಾಡಿದ್ರು, ಆ ರೀತಿಯಲ್ಲಿ ತಮಗೆ ಮಾಡ್ಲಿಕ್ಕೆ ಯಾಕೆ ಶಕ್ತಿ ಇಲ್ಲ? ಅಶೋಕ್ ರವರೇ, ಬರೀ ಟಿವಿಲಿ ಮಾತಾಡಿದ್ರೆ ಸಾಲದು, ಹಿಂದುತ್ವ ತೋರಿಸ್ತಾ ಇದ್ದೀರಾ, ದೇಶಭಕ್ತಿ ತೋರಿಸ್ತಾ ಇದ್ದೀರಾ. ನೀವು ನಿಜವಾದ ದೇಶಭಕ್ತಿಗಳಲ್ಲ, ನೀವು ಡೋಂಗಿಗಳು. ನಿಜವಾದ ದೇಶಭಕ್ತಿ ಯಾರು ಇದ್ರೆ ಇಲ್ಲಿ ನೀವೆಲ್ಲ ನಾವೆಲ್ಲ ಕೂತಿದ್ವಿ. ಕಾಂಗ್ರೆಸ್ ಕಾರ್ಯಕರ್ತರು, ಅವರ ಇತಿಹಾಸ ಇದೆ, ದೇಶ ಸ್ವತಂತ್ರ ತಂದ್ಕೊಡೋದ್ರಲ್ಲಿ ತ್ಯಾಗ ರಕ್ತ ಬಲಿದಾನಗಳನ್ನ ಕೊಟ್ಟಿ ಈ ದೇಶಕ್ಕೆ ಸ್ವತಂತ್ರವನ್ನ ತಂದ್ಕೊಟ್ಟಿದ್ದಾರೆ. ಈಗ ತಾವು ಅಧಿಕಾರದಲ್ಲಿದ್ದೀರಾ, ಅಧಿಕಾರದಲ್ಲಿದ್ದು ಕೆಲಸ ಮಾಡೋದ್ ಬಿಟ್ಟು ಹೇಳಿಕೆಗಳನ್ನ ಕೊಟ್ಟು ಜನರ ದಿಕ್ಕನ್ನ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಗೆ ಜನರು ಸರಿಯಾದ ಬುದ್ಧಿಯನ್ನ ಕಲಿಸ್ತಾರೆ. ತಾವು ಸಹ ಏನ್ ಮೊನ್ನೆ ಪ್ರೋಗ್ರಾಮ್ ಅಲ್ಲಿ ಯಾರೋ 4 ಜನನ ಕೂಗ್ಸಿ ಏನ್ ಧಿಕ್ಕಾರ ಹಾಕ್ಬಿಟ್ರೆ ಏನ್ ಖುಷಿ ಆಗೋಯ್ತಾ ನಿಮ್ಗೆ? ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಮುಂದಿನ ದಿನಗಳಲ್ಲಿ ಬಿಜೆಪಿಯ ಯಾವ ಕಾರ್ಯಕ್ರಮವನ್ನು ನಡೆಯಕ್ಕೆ ಬಿಡಲ್ಲ, ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಈ ಬಿಜೆಪಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ, ಸರ್ಕಾರದ ವಿರುದ್ಧ ಅಂತ ಹೇಳಿ ನಾನು ಮಾತನ್ನ ಮುಗಿಸ್ತೀನಿ. ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಾರ್ಟಿ.